ಯಾವುದೇ ಖಾಸಗಿ ಅಂಗಡಿ, ಸಂಘ ಸಂಸ್ಥೆ ಮಾಲೀಕರು ಬಾಲಕಾರ್ಮಿಕರನ್ನು ದುಡಿಯಲು ಕೆಲಸಕ್ಕೆ ಸೇರಿಸಿಕೊಂಡರೆ ಅಂತಹ ಅಂಗಡಿ ಮಾಲೀಕರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ತಹಸೀಲ್ದಾರ್ ಸಿಪಿ ನಂದಕುಮಾರ್ ಎಚ್ಚರಿಸಿದರು. ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗವು ಸ್ವಾತಂತ್ರ್ಯ ದಿನಾಚರಣೆ 2024ರ ಅಂಗವಾಗಿ ಬಾಲ್ಯಾವಸ್ಥೆ ಮತ್ತು ಕಿಶೋರಾವಸ್ಥೆ ಕಾರ್ಮಿಕರನ್ನು ರಕ್ಷಿಸುವಂತೆ ಸೂಚಿಸಿದ ಹಿನ್ನೆಲೆಯಲ್ಲಿ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ತಹಸೀಲ್ದಾರ್ ನಂದಕುಮಾರ್ ರವರ ನೇತೃತ್ವದಲ್ಲಿ ಮಂಗಳವಾರ ಸಂಘಟಿತ ಮತ್ತು ಅಸಂಘಟಿತ ವಲಯಗಳಲ್ಲಿ ಅನಿರೀಕ್ಷಿತ ತಪಾಸಣೆ ನಡೆಸಿ ಮಾತನಾಡಿದರು. ತಾಲೂಕಿನಲ್ಲಿ ಎಲ್ಲೂ ಬಾಲ ಕಾರ್ಮಿಕರನ್ನು ದುಡಿಸಿಕೊಳ್ಳುವ ಪ್ರಕರಣಗಳು ನಡೆದಿಲ್ಲ. ಅಂತಹ ಪ್ರಕರಣಗಳು ಕಂಡಲ್ಲಿ ಮಾಲೀಕರ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಅಂಗಡಿ ಮಾಲೀಕರಿಗೆ ಎಚ್ಚರಿಸಿದರು. 14 ವರ್ಷದೊಳಗಿನ ವಯಸ್ಸಿನ ಮಕ್ಕಳನ್ನು ಅಂಗಡಿ, ವಾಣಿಜ್ಯ ಸಂಸ್ಥೆ, ಮನೆ, ಹೋಟೆಲ್, ಬಾರ್, ಗ್ಯಾರೇಜು ಹಾಗೂ ಇತರೆ ಎಲ್ಲ ಉದ್ದಿಮೆಗಳಲ್ಲಿ ಕೆಲಸಕ್ಕೆ ನೇಮಿಸಿಕೊಂಡು ದುಡಿಸಿದರೆ ಅಂತಹ ಮಾಲೀಕರ ವಿರುದ್ಧ 10,000ದಿಂದ 20,000ದವರೆಗೆ ದಂಡ ಮತ್ತು 3 ತಿಂಗಳಿನಿಂದ 1 ವರ್ಷದವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುವುದೆಂದು ಎಚ್ಚರಿಸಿದರು. ಇದೇ ಸಂದರ್ಭದಲ್ಲಿ ಆಲೂರು ಪಟ್ಟಣದ ಮುಖ್ಯ ಬೀದಿಗಳಲ್ಲಿರುವ ಬಾರ್ ಅಂಡ್ ರೆಸ್ಟೋರೆಂಟ್, ಹೋಟೆಲ್ಗಳು, ಅಂಗಡಿಗಳು, ವರ್ಕ್ಶಾಪ್ಗಳಿಗೆ ಭೇಟಿ ನೀಡಿ ಮಾಲೀಕರುಗಳಿಗೆ 14 ವರ್ಷದೊಳಗಿನ ಮಕ್ಕಳನ್ನು ಕಡ್ಡಾಯವಾಗಿ ಕೆಲಸಕ್ಕೆ ಸೇರಿಸಿಕೊಳ್ಳಬಾರದೆಂದು ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸ್ಟೀಫನ್ ಪ್ರಕಾಶ್, ಶಿಕ್ಷಣ ಸಂಯೋಜಕ ರವಿಕಿರಣ್, ಹಿರಿಯ ಕಾರ್ಮಿಕ ನಿರೀಕ್ಷಕ ಪರಶುರಾಮ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅದನ್ನು ತೆಗೆದ್ಬಿಟ್ಟು ಒಂದು ಚೀಲದೊಳಗೆ ಹಾಕಿ ಬೆಳಗ್ಗೆ ಆಟೋ ಬಂದಾಗ. ಓಕೆ ಓಕೆ ಪ್ರಯುಕ್ತ ಪಟ್ಟಣದಲ್ಲಿರುವ ಬಾಲಕಾರ್ಮಿಕರನ್ನು ಹುಡುಕಿ ರಕ್ಷಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ರಾಜ್ಯಾದ್ಯಂತ ಡೆಂಗು ಕಾಯಿಲೆಗಳು ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಬಂದು ಎಲ್ಲ ಟೈರ್ಗಳನ್ನ ಏನು ಇದು ಮಾಡ್ತಾ ಇಲ್ಲಿ ಮುಂದಗಡೆ ಇಟ್ಟು ಇದು ಮಾಡಿದ್ದಾರೆ, ಅದನ್ನೆಲ್ಲ ಎತ್ಕೊಂಡು ಒಳಗಡೆಗೆ ಹಾಕೊಬೇಕು ಅಂತ ಹೇಳ್ಬಿಟ್ಟು ಅದನ್ನು ನಾವು ಇದು ಮಾಡಿದ್ದೀವಿ.
ಇವ್ರು ಮಾತ್ರ ಲಾಸ್ಟ್ ಇವರು.
18 ವರ್ಷದ ಮಕ್ಕಳು ಏನು ಗ್ಯಾರೇಜ್ಗಳಲ್ಲಿ ಈ ಥರ ಯಾವುದೋ ವೃತ್ತಿಯಲ್ಲಿ ತೊಡಗಿರ್ತಾರೆ, ಅವರನ್ನ ಬಾಲಕಾರ್ಮಿಕರು ಅಂತ ಕರಿತೀವಿ. ಮಕ್ಕಳಿಗೆ ಮೊದಲನೇದಾಗಿ ವಿದ್ಯಾಭ್ಯಾಸದ ಅವಶ್ಯಕತೆ ಇರುತ್ತೆ. ಎಲ್ಲ ವಿದ್ಯಾವಂತರಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಅವರ ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕು. ಯಾರೋ ಬಾಲಕಾರ್ಮಿಕರು ಕೆಲಸವನ್ನು ಮಾಡಬಾರ್ದು ಅಂತೇಳಿ ಈ ಮೂಲಕ ಎಲ್ಲರಿಗೂ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ.
ಇಂದು ಈ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ನಿಮಿತ್ತ ಇಡೀ ರಾಷ್ಟ್ರಾದ್ಯಂತ ಈ ಆಗಸ್ಟ್ ತಿಂಗಳಲ್ಲಿ ಪ್ಯಾನ್ ಇಂಡಿಯಾ ಮುಖಾಂತರ ಬಾಲಕಾರ್ಮಿಕರನ್ನ ಕೆಲಸದಿಂದ ಮುಕ್ತಿಗೊಳಿಸೋದು ಹಾಗೂ ಅವರ ರಿಹ್ಯಾಬಿಲಿಟೇಷನ್ ಕಾರ್ಯವನ್ನು ಕೈಗೊಳ್ತಾ ಇದ್ದೇವೆ. ಅದರ ಪ್ರಕಾರವಾಗಿ ಇವತ್ತು ಆಲೂರು ತಾಲೂಕಿನಲ್ಲಿ ಇದು ಬಾಲಕಾರ್ಮಿಕರನ್ನ ಒಂದು ಪತ್ತೆ ಹಚ್ಚುವ ಕಾರ್ಯ ಮತ್ತು ಅದರ ಜೊತೆಗೆ ಪಟ್ಟಣದಲ್ಲಿ ವಿವಿಧ ಸಂಸ್ಥೆಗಳಿಗೆ ತಿಳುವಳಿಕೆ ನೀಡುವುದು ಕಾರ್ಯವನ್ನು ನಮ್ಮ ತಾಲೂಕು ಪಂಚಾಯತ್ ಅಧಿಕಾರಿಗಳೊಂದಿಗೆ ಎಲ್ಲರೂ ಸೇರಿ ಇವತ್ತು ಆಲೂರು ತಾಲೂಕಿನಲ್ಲಿ ಕೈಗೊಳ್ತಾ ಇದ್ದೇವೆ.
ಸರ್ವೆ ಮಾಡಿದ್ರೆ.